ರಾಜ್ಯದಲ್ಲಿ ಶುರುವಾಯ್ತಾ ಮುಜರಾಯಿ ದೇಗುಲಗಳ ಹುಡುಕಾಟ. ನಾಲ್ಕು ಸಾವಿರಕ್ಕೂ ಹೆಚ್ಚು ಮುಜರಾಯಿ ದೇವಸ್ಥಾನಗಳ ನಾಪತ್ತೆ ಆರೋಪ ಕೇಳಿಬಂದಿದೆ. ಮೂವತ್ನಾಲ್ಕು ಸಾವಿರದ ಐನೂರ ಅರವತ್ತೈದು ಮುಜರಾಯಿ ದೇಗುಲಗಳ ಪೈಕಿ ನಾಲ್ಕು ಸಾವಿರ ದೇವಸ್ಥಾನ ಕಣ್ಮರೆಯಾಗಿದೆಯಾ? ರಾಜ್ಯಾದ್ಯಂತ ಮುಜರಾಯಿ ದೇಗುಲಗಳ ಪತ್ತೆ ಕಾರ್ಯವನ್ನ ಮಾಡ್ತಾ ಇದೆ ಸರ್ಕಾರ. ಮುಜರಾಯಿ ಇಲಾಖೆಯಿಂದ ದೇವಸ್ಥಾನಗಳು ಭೌತಿಕವಾಗಿ ಇರೋ ಬಗ್ಗೆ ಸರ್ವೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತರಿಂದಲೇ ನಡೀತಾ ಇರುವ ಮುಜರಾಯಿ ದೇಗುಲಗಳ ಸರ್ವೆ ಕಾರ್ಯ. ಇನ್ನೂರ ಮೂವತ್ತೇಳು ತಾಲೂಕುಗಳಲ್ಲಿರೋ ಮುಜರಾಯಿ ದೇಗುಲಗಳ ವಿಸ್ತೀರ್ಣ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಸರ್ವೆ ವೇಳೆ ಕೆಲವು ದೇವಸ್ಥಾನಗಳು ನಾಪತ್ತೆಯಾಗಿರೋದರ ಬಗ್ಗೆ ಆರೋಪ ಇದೆ. ದಾಖಲೆಯಲ್ಲಿ ದೇವಸ್ಥಾನದ ಹೆಸರಿದೆ, ಆದರೆ ಭೂಮಿ ಮೇಲೆ ಅಲ್ಲಿ ದೇವಸ್ಥಾನ ಇತ್ತು ಅನ್ನೋದರ ಬಗ್ಗೆ ಕುರುಹು ಇಲ್ಲ. ಕೇವಲ ದಾಖಲೆಗಳಿಗಷ್ಟೇ ಸೀಮಿತವಾಗಿದೆಯಂತೆ ಮುಜರಾಯಿ ದೇಗುಲಗಳು. ಯಾದಗಿರಿ, ಉಡುಪಿ, ರಾಯಚೂರು, ಬೆಳಗಾವಿಯಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳು ನಾಪತ್ತೆಯಾಗಿದೆ. ಕಾಣೆಯಾಗಿರೋ ದೇಗುಲಗಳಿಗಾಗಿ ಮುಜರಾಯಿ ಇಲಾಖೆ ಹುಡುಕಾಟ ನಡೆಸ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ, ಸಂಪರ್ಕದಲ್ಲಿದ್ದಾರೆ. ಮುತ್ತಪ್ಪ, ನಾಲ್ಕು ಸಾವಿರಕ್ಕೂ ಹೆಚ್ಚು ಮುಜರಾಯಿ ದೇವಸ್ಥಾನಗಳು ನಾಪತ್ತೆ ಆಗಿದೆ ಅಂತ ಅಂದ್ರೆ ಏನರ್ಥ ಇದು? ಸರ್ವೆ ಕಾರ್ಯದಲ್ಲಿ ಏನ್ ಗಮನಕ್ಕೆ ಬಂದಿರೋದು?
ಶ್ವೇತಾ, ಏನಂತಂದ್ರೆ ಮುಜರಾಯಿ ಇಲಾಖೆ ಅಡಿಯಲ್ಲಿ ಮೂವತ್ನಾಲ್ಕು ಸಾವಿರ ದೇವಸ್ಥಾನಗಳಿದ್ದು ಈ ದೇವಸ್ಥಾನಗಳ ಭೌತಿಕ ಸರ್ವೆಗಳನ್ನ ನಡೆಸಲಾಗ್ತಾ ಇದೆ. ಹಿಂದೆಂದಲೂ ಕೂಡ ದೇವಸ್ಥಾನಗಳು ಆ ಅಸ್ತಿತ್ವ ಹೇಗಿದೆ, ಅದರ ವಿಸ್ತೀರ್ಣ ಎಷ್ಟಿರುವಂತದ್ದು ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತರಿಂದ ಮುಜರಾಯಿ ಇಲಾಖೆ ಸ್ವತಃ ಅಧಿಕಾರಿಗಳು ಹೋಗಿ ಅದರ ಸರ್ವೆ ಮಾಡುವಂತಹ ಕೆಲಸ ಮಾಡ್ತಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ಕೂಡ ಮಾಡಿರುವಂತಹ ಸರ್ವೆಯಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ದೇವಸ್ಥಾನಗಳು ಇರುವಂತಹ ಒಂದು ದಾಖಲಾತಿಗಳು ಸಿಕ್ಕಿದ್ದಾವೆ. ಆದ್ರೆ ನಾಲ್ಕು ಸಾವಿರ ದೇವಸ್ಥಾನಗಳು ನಾಪತ್ತೆ ಆಗಿದೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬಂದಿದ್ದಾವೆ. ಅಂದ್ರೆ ಮುಜರಾಯಿ ಇಲಾಖೆಯ ದಾಖಲೆಗಳಲ್ಲಿರುವಂತಹ ದೇವಸ್ಥಾನಗಳನ್ನ ಹುಡುಕಿಕೊಂಡು ಹೋದಾಗ ಆ ದೇವಸ್ಥಾನಗಳು ಆ ಸ್ಥಳದಲ್ಲಿ ಇರೋದಿಲ್ಲ, ಅಂದ್ರೆ ಅದರ ಕುರುಹುಗಳು ಕೂಡ ಇರೋದಿಲ್ಲ, ಭೌತಿಕವಾಗಿ ಯಾವುದೇ ರೀತಿಯಾದಂತಹ ಒಂದು ದಾಖಲಾತಿಗಳು ಕೂಡ ಅಲ್ಲಿ ಸಿಗೋದಿಲ್ಲ. ಹೀಗಾಗಿ ಅಧಿಕಾರಿಗಳು ಆ ಒಂದು ದೇವಸ್ಥಾನಗಳ ಹುಡುಕಾಟ ಮಾಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಈಗಾಗಲೇ ವಿಪಕ್ಷ ನಾಯಕರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ದು, ಆದ್ರೆ ಮುಜರಾಯಿ ಇಲಾಖೆ ಅಧಿಕಾರಿಗಳು ಆ ನಾಲ್ಕು ಸಾವಿರ ದೇವಸ್ಥಾನಗಳನ್ನ ಹುಡುಕಾಟ ನಡೆಸ್ತಾ ಇದ್ದೀವಿ, ಅವೆಲ್ಲೂ ಕೂಡ ನಾಪತ್ತೆ ಆಗಿಲ್ಲ ಅನ್ನೋ ಒಂದು ಭರವಸೆನ ಕೊಡುವಂತಹ ಕೆಲಸವನ್ನ ಮುಜರಾಯಿ ಇಲಾಖೆ ಅಧಿಕಾರಿಗಳು ಮಾಡ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ಮಾಡಿರುವಂತಹ ಸರ್ವೆಯಲ್ಲಿ ನಾಲ್ಕು ಸಾವಿರ ದೇವಸ್ಥಾನಗಳ ಒಂದು ಕುರುಹುಗಳು, ಅಂದ್ರೆ ಭೂಮಿ ಮೇಲೆ ಇದ್ವು ಅನ್ನೋದಕ್ಕೆ ಅದರ ಕುರುಹುಗಳು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಅಧಿಕಾರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೇ ದಿನಗಳಲ್ಲಿ ಸ್ಪಷ್ಟನೆ ಕೊಡ್ತೀವಿ ಅನ್ನೋ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ನಾಲ್ಕು ಸಾವಿರ ಮುಜರಾಯಿ ದೇವಸ್ಥಾನಗಳು ಇದೀಗ ನಾಪತ್ತೆ ಆಗಿದ್ದಾವೆ ಅನ್ನೋ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಶ್ವೇತಾ.
Thank you Muthappa ನೀವೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.